ಎಣ್ಣೆ ಬೇಡಮ್ಮ.
ಹಾಗೆ ಹೇಳ್ಬಾರ್ದು.
ಏನಮ್ಮ ಅದ?
ಇದು ಸೀಗೆಕಾಯಿ ಪುಡಿ, ಕಡ್ಲೆ ಹಿಟ್ಟು.
ಕಡ್ಲೆ ಹಿಟ್ಟ?
ಹ್ಮ್
ಏನಮ್ಮ ನೀನು, ಯಾವ ಕಾಲದಲ್ಲಿ ಇದೆಯಮ್ಮ ನೀನು? ತಲೆಗೆ ಹಾಕೊಳ್ಳಕ್ಕೆ ವೆರೈಟಿ ವೆರೈಟಿ ಶಾಂಪೂಗಳು ಬಂದಿದೆ. ನೀನ್ ನೋಡಿದ್ರೆ ಬಜ್ಜಿ ಬೋಂಡ ಸುಡ ಕಡ್ಲೆ ಹಿಟ್ಟಿನ ತಗೊಂಬ ನನ್ ತಲೆಗೆ ಹಾಕ್ತಾ ಇದೀಯ. ನನ್ ತಲೆ ಏನಾಗ್ಬೇಕು, ನನ್ ಕೂದ್ಲೇನಮ್ಮ ಬೇಕು?
ಹೇ, ಇದು ಕೂದ್ಲ, ಇದು ನೋಡೋಕೆ ಒಳ್ಳೆ ನಾಗರ ಒಳ್ಳೆ ಫಾರೆಸ್ಟ್ ತರ ಇದೆ. ಇದನ್ನ ಹೇಗಪ್ಪ ಕ್ಲೀನ್ ಮಾಡೋದು?
ನಂಗ್ ಬೇಡಮ್ಮ ಪ್ಲೀಸ್.
ಹಾಗೆಲ್ಲ ಅನ್ಬಾರ್ದು ಚಿನ್ನ. ಅಮ್ಮನ್ ಕೈಲಿ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡ್ರೆ, ಅಮ್ಮನ್ ಕೈಲಿ ಸ್ನಾನ ಮಾಡಿಸ್ಕೊಂಡ್ರೆ ನೀನ್ ಒಳ್ಳೆ ಹುಡುಗ ಆಗ್ತೀಯಾ. ನೀನ್ ಓದಿದ್ದೆಲ್ಲ ತಲೆಗೋಗುತ್ತೆ. ಆಮೇಲೆ ಒಳ್ಳೆ ಹುಡುಗಿ ಸಿಗ್ತಾಳೆ, ದಪ್ಪ ಕಣ್ಣು, ಉದ್ದ ಜಡೆ. ಹ್ಮ್ ಹ್ಮ್ ನಂತರ ದಪ್ಪ ಕಣ್ಣು, ಉದ್ದ ಜಡೆ ಇರೋಳು.
ಏನಂತೆ? ಹಂಗಾರ ಹಾಕು, ಎರಡೆರಡು ಸತಿ ಹಾಕು. ಅಮ್ಮ ನನ್ ಮುತ್ತಮ್ಮ.
ಅಯ್ಯೋ, ಅದ್ ಯಾವಾಗ ನಿನ್ಗ್ ಪ್ರೀತಿ ಬರುತ್ತೋ, ಯಾವಾಗ ಕೋಪ ಬರುತ್ತೋ ಏನೂ ಅರ್ಥ ಆಗಲ್ಲ.
ಬಾಲು, ನಿನಗೊಂದು ಕಾಗದ ಬಂದಿದೆ.
ಕಾಗ್ದಾನ? ಇವನಿಗ್ ನಾನಲ್ದೆ ಇನ್ ಯಾರ್ರಿ ಕಾಗ್ದ ಬರೆಯೋದು?
ಯಾರೋ ಸ್ವಪ್ನ ಅಂತೆ, ಕೊಬ್ಬರಿ ಸೀನು ಮಗಳು, ಮುದ್ದೇಗೌಡರ ಬೀದಿ, ಮಳವಳ್ಳಿ. ಏನ್ ಬರ್ದಿದ್ದಾಳೆ ಅಂತ ನಾನೇ ಓದ್ ನೋಡ್ತೇನೆ.
ಮಾವಯ್ಯ, ಅದು ನನ್ ಲೆಟ್ರು.
ನಿನ್ ಲೆಟರ್ ಅವನ ಹೆಸರಿಗೆ ಹೇಗೆ ಬರುತ್ತೆ?
ನಾವೆಲ್ಲ ಒಂದೇ ಕ್ಲಾಸಲ್ಲಿ ಓದ್ತಾ ಇದ್ವಿ. ಅವಳ ಹತ್ರ ಎಲ್ಲರ ಅಡ್ರೆಸ್ ಇದೆ. ನನಗ್ ಲೆಟರ್ ಬರ್ದು ಬಾಲುಗ್ ಅಡ್ರೆಸ್ ಮಾಡ್ಬಿಟ್ಟಿದ್ದಾಳೆ.
ನನಗಾಗಿ ಕಾದು ಕುಳಿತಿರುವ ನನ್ನೊಲವಿನ ಬಾಲುಗೆ ನನ್ ಜೀವನದಲ್ಲಿ ನಾನೂ ಒಂದ್ ಲವ್ ಲೆಟರ್ ಬರಿತೀನಿ. ಅದನ್ ಬರೆಯುವಾಗ ನನ್ಗಿಷ್ಟೊಂದು ಆನಂದ ಸಿಗತ್ತೆ ಅಂತ ಈ ಪತ್ರ ಬರೆಯೋವರೆಗೂ ನನಗೆ ಗೊತ್ತಿರ್ಲಿಲ್ಲ. ಓದಿದ್ಮೇಲೆ ನಿನ್ಗೆ ಗೊತ್ತಾಗತ್ತೆ. ಒಂದ್ ಲವ್ ಲೆಟರ್ನಿಂದ ಲವ್ ಸ್ಟಾರ್ಟ್ ಆಗ್ಬಿಡತ್ತಾ ಅಂತ ನೀನೇ ಕೇಳ್ದೆ. ಈ ಒಂದ್ ಲೆಟ್ರು ನಮ್ಮಿಬ್ಬರ ಮನ್ಸನ್ನ ಹ್ಯಾಗ್ ಬೆಸೀತಾ ಇದೆ ನೋಡು ಬಾಲು. ನಿನ್ನ ನೋಡ್ಬೇಕು ಅನ್ನಿಸ್ತಿದೆ. ನಾವಿಬ್ರು ಯಾವಾಗ ಭೇಟಿ ಆಗ್ತೀವೋ. ನಿನಗೋಸ್ಕರ ಕಾದು ಕುಳಿತಿರುವ ನಿನ್ನ ಪ್ರೀತಿಯ ಸ್ವಪ್ನ.
ಇದೇನೋ ಮಗ, ಪೋಸ್ಟ್ ಆಫೀಸ್ ಅವರು ಲೆಟರ್ ಓಪನ್ ಮಾಡಿ ಒಳಗಡೆನೂ ಸೀಲ್ ಹಾಕ್ತಾರ?
ಅಯ್ಯೋ ಕೋತಿ, ಅದು ಮುತ್ತು ಕಣೋ.
ಮುತ್ತ
ಅಷ್ಟು ಗೊತ್ತಿಲ್ಲ. ಯಾವಾಗ್ಲೂ ಜಾಬಲ್ಲಿ ಲವ್ ಲೆಟರ್ ಇಟ್ಕೊಂಡು ಜಲ್ ಬಿಡ್ತಾ ಇರ್ತೀಯ.
ಸ್ಟಾಪ್. ಸ್ವಪ್ನ ಪ್ರಾಬ್ಲಮ್ ಅಲ್ಲಿದ್ದಾಳೆ. ನಮ್ಮಲ್ಲಿ ಯಾರೋ ಒಬ್ರು ಹೋಗಿ ಅವಳನ್ನ ಮೀಟ್ ಮಾಡ್ಕೊಂಡ್ ಬರ್ಬೇಕು.
ಅದೇನ್ ಶಾಪನೋ ಮಗ, ಸುಂದರವಾಗಿರೋ ಹುಡುಗಿರೆಲ್ಲ ಈ ವಿಲ್ಲನ್ಗಳಿಗೆ ಮಕ್ಕಳಾಗುತ್ತಾರೆ.
ಅದೇ ಮನೆ. ಏ ಅಂಕಲ್, ಕೊಡ ಇಲ್ಲೇ ಇಟ್ಕೋ.
ಹ್ಮ್ ಓಕೆ,
ಸುಧಾ, ಬಿ ಕೇರ್ಫುಲ್. ಸಾಧ್ಯವಾದ್ರೆ ಹೊರಗಡೆ ಕರ್ಕೊಂಬ. ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅಟ್ಲೀಸ್ಟ್ ಫೋನಲ್ಲಿ ಮಾತಾಡ್ಸು.
ಹ್ಮ್ ಆಯ್ತು.
ಓಕೆ
ಸುಧೈ, ಜೋಪಾನ, ನಿನ್ಗೋಸ್ಕರ ನಾನೊಬ್ಬ ಇಲ್ಲಿ ಕಾಯ್ತಾ ಇರ್ತೀನಿ.
ರಾಗ ಸುಧಾ. ಹ್ಮ್ ಏ ಹೋಗಲೆ.
Sudha, all the best.
ಹುಡುಗ ನಂಬರ್ ಒನ್ ಇರಂಗವ್ನೆ.
ನೀವು ನಂಬರ್ ಒನ್ ಅಲ್ಲಿ ಬೇಗವ್ರೆ, ನಿಮಗೂ ನಂಬರ್ ಒನ್ ಸಂಬಂಧ ಸಿಗ್ಬೇಡ್ವೆ?
ಏನೇ ಹೇಳು, ಯೋಗನೂ ಇರ್ಬೇಕಲ್ವಾ?
ಅಲ್ವೇ?
ಸ್ವಪ್ನ, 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 ನಾನು ಅಂಕಲ್ ರಾಗಸುಧಾ.
ಯಾರವ? ಯಾವ ರಾಗ?
ನಾನು ಸ್ವಪ್ನನು ಕ್ಲಾಸ್ಮೇಟ್ಸ್.
ಮೆಟ್ಟ
ಕ್ಲಾಸ್ಮೇಟ್ಸ್. ನಾನು ಅವಳು ಒಟ್ಟಿಗೆ ಓದ್ತಾ ಇದ್ವಿ. ಅವಳು ನನ್ ಬುಕ್ಸ್ ತಗೊಂಡ್ ಬಂದ್ಬಿಟ್ಟಿದ್ದಾಳೆ, ಅದನ್ ವಾಪಸ್ ತಗೊಂಡ್ ಹೋಗೋಣ ಅಂತ ಬಂದೆ.
ನೀನ್ ಯಾರ ಮಗಳು ಅಂತಂದೆ?
ಆ ಮದ್ದೂರ್ ವೆಂಕಟಸ್ವಾಮಿ ಮಗಳು ಅಂಕಲ್.
ಮದ್ದೂರ್ನಾಗ ಯಾವನ್ಲ ಅವನು ವೆಂಕಟಸ್ವಾಮಿ?
ಅಂಕಲ್, ನೀವ್ ಅವ್ರನ್ನ ಮರ್ತ್ಬಿಟ್ಟಿದೀರಾ. ಅವ್ರು ನಿಮ್ಮನ್ ಯಾವಾಗ್ಲೂ ನೆನಪ್ ಮಾಡ್ಕೊಂತಾನೆ ಇರ್ತಾರೆ. ನೀವಿಬ್ರು ಸಂತೆಲ್ ಕುತ್ಕೊಂಡು ಪುರಿ ಉಂಡೆ ತಿಂತ ಇದ್ರಂತೆ. ಸ್ವಪ್ನ ಮೇಲಿದ್ದಾಳ ಅಂಕಲ್?
ನಿಮ್ಮಪ್ಪ ವೆಂಕಟಸ್ವಾಮಿ ಯಾರೋ ಗೆಪ್ತಿಗ್ ಬರ್ತಿಲ್ಲ. ಅವನ್ ಸೆಲ್ ನಂಬರ್ ಓಸಿ ಹೇಳು.
Nine two nine two six two four two two two.
Ayyappa, ತಲೆ ತಿರುಗ್ತೈತೆ. ನೀ ಏನಮ್ಮ ಓದ್ತಿದೀಯಾ?
C K M K P K O K R K O K T K. ಅಂದ ಹಾಗೆ ಸ್ವಪ್ನ ಯಾವ ಎಕ್ಸಾಮ್ ಬರೀತಿದ್ದಾಳ uncle? B Z K Z P P L M ಪಿನ, U Z R Z O P C ಪಿನ?
ಅಯ್ಯಪ್ಪ, ನನ್ ಮೆದ್ಲೆ ಈಚೆ ಬರಂಗೈತೆ. ನೀನ್ ಹೋಗವ, ನಿಂಗೆ ಏನ್ ಬೇಕು ತಗೋ ಹೋಗವ.
Thank you uncle.
ನಿಂತ್ಕೊಳ್ಳವ ಬಾವ ಇಲ್ಲಿ. ಅದೇನದು ಬ್ಯಾಗ್ನಾಗೆ?
ಬುಕ್ಕು.
ಅದ್ನಿಲ್ಲಿ ಇಕ್ಕು.
ಹ್ಮ್,
ಕೈಯಾಗೇನದು ಸುಣ್ಣ ಡಬ್ಬಿ?
ಮೊಬೈಲು.
ತತ್ತ ಇಲ್ಲಿ.
ಅಯ್ಯೋ ಅಂಕಲ್, ನಮ್ಮಪ್ಪ ಹತ್ತು ನಿಮಿಷಕ್ಕೊಂದ್ಸಲ ಫೋನ್ ಮಾಡ್ತಿರ್ತಾರೆ, ಅವ್ರ ಹತ್ರ ನಾನ್ ಮಾತಾಡ್ಬೇಕು.
ದಿನಾ ನೀನೇ ಮಾತಾಡ್ತಿರ್ತೀಯ, ಇವತ್ ನಾನ್ ಮಾತಾಡ್ತೀನಿ ಕೊಡು. ಪೂರಿ ಉಂಡೆ ತಿನ್ ಜಾಗ ಯಾವ್ದು ಅಂತ ನಿಮ್ಮ ಅಪ್ಪನ್ ಕೇಳ್ ತಿಳ್ಕತೀನಿ.
ಅಂದ ಹಾಗೆ ಗೌಡ್ರೆ,
ಸ್ವಪ್ನ, ಸ್ವಪ್ನ, ಹಾಯ್ ಸ್ವಪ್ನ. ಈ ಕಿಟಕಿಯಿಂದ ಏನಾರು ಕಾಣಿಸುತ್ತಾ? ಅಯ್ಯೋ, ಈ ಕಿಟಕಿಯಿಂದ ಏನಾರು ಕಾಣಿಸುತ್ತಾ? ಶೂ, ಆ ಬಾಗ್ಲಿಂದ ಏನಾರು ಕಾಣಿಸುತ್ತಾ?
ಹಲೋ, ಯಾರ್ ನೀನು?
ಅಯ್ಯೋ, ನಾನೇನ್ ಮಾಡ್ಲಿ? ಆ ಟೆರೆಸ್ ಇಂದ ಏನಾರು ಕಾಣುತ್ತಾ?
ನೀನ್ ಯಾರು ಅಂತಂದೆ.
ವಾವ್ ಬಾಲು, ನೀನ್ ಎಷ್ಟು ಲಕ್ಕಿ ಕಣೋ.
ಏಯ್, ಯಾವಳಿ ನೀನು? ನನ್ ಬಾಲ ಹೆಸರು ನೀ ಯಾಕೆ ಹೇಳ್ತೀಯಾ?
ನನ್ ಜೀವನದಲ್ಲಿ ನಾನು ಒಂದ್ ಲವ್ ಲೆಟರ್ ಬರೀತೀನಿ. ಅದನ್ ಬರೆಯೋವಾಗ ನನ್ಗಿಷ್ಟೊಂದು ಆನಂದ ಸಿಗುತ್ತೆ ಅಂತ ಈ ಪತ್ರ ಬರೆಯೋವರೆಗೂ ನನಗ್ ಗೊತ್ತಿರ್ಲಿಲ್ಲ. ಬಾಲು ಫ್ರೆಂಡ್ ರಾಗಸುಧಾ.
ಬಾಲು ಫ್ರೆಂಡಾ?
ಹ್ಮ್,
ಬಾಲು ಎಲ್ಲಿ?
ಏನ ಅವಳು ಬಂದಿಲ್ಲ, ಅವಳು ಫೋನು ಬಂದಿಲ್ಲ.
ಪಾಪ ಏನಾಗಿದ್ಯೋ ಏನೋ, ನಮ್ಗೇನ್ ಗೊತ್ತು.
ಆ ನನ್ ಸುಧಾ ಸೇಫ್ ಆಗಿ ಬರ್ತಾಳೆ ತಾನೆ? ನಿನ್ ಲವ್ಗೋಸ್ಕರ ನನ್ ಲವ್ ಕಳಿಸ್ಕೊಟ್ಬಿಟ್ಟಿದೀನಿ.
ತುಂಬಾ ದೊಡ್ಡ ಜಾಗ ಮಾಡಿದ್ಯಾ ಮಾಮ.
ಆ ತ್ಯಾಗನ? ಏಯ್, ನೀವೆಲ್ಲ ಸೇರ್ಕೊಂಡು ಏನೋ ಸ್ಕೆಚ್ ಆಗ್ತಾ ಇದೀರಾ.
ಸ್ಕೆಚ್ಚ?
ಏ, ಅವಳು ನನ್ ಜೀವ ಕಣೋ.
ಅಯ್ಯ ಅಂಕಲ್, ಸುಮ್ಮನೆ ಸ್ವಲ್ಪ ಕೋತಿ. ಅಯ್ಯ ಕೊಡ ಫೋನ್, ನಾನೇ ಮಾಡ್ತೀನಿ. ಜೀವ ಅಂತ ಜೀವ.
ಹುಡುಗನ ಅಬ್ಬೀರ್ನ ಹೇಳ್ ಕರ್ಸ್ಬಿಡಿ ಆಯ್ತಾ?
ಫೋನ್ ಯಾಕೋ ಮಾಡ್ತೀಯಾ?
ಏನಾಯ್ತು?
ಸುಮ್ನೆ ನಿಂತಿರೋ ನಮ್ಗೆ ಇಲ್ಲಿ ಇಷ್ಟು ಟೆನ್ಷನ್, ಇನ್ ಒಳಗಡೆ ಇರೋ ಅವಳಿಗೆ ಅದಿನ್ನಷ್ಟು ಟೆನ್ಷನ್ ಇರ್ಬೇಕು.
ಏನ್ಲ ಇವಳು ಮ್ಯಾಕೋದವಳು ಕೆಳಗಿಳಿದ್ ಬರ್ಲೇ ಇಲ್ಲ, ಏನ್ ಮಾಡ್ತಾವಳೆ?
ಹ್ಮ್, ಮರ್ತ್ ಹೋದ್ರೆ ಅಟ್ರಾಕ್ಷನ್, ಮರಿಲಿಲ್ಲ ಅಂದ್ರೆ ಲವ್ವಾ?
ಲವ್ ಅಟ್ರಾಕ್ಷನ್ ನನ್ಗದೆಲ್ಲ ಗೊತ್ತಿಲ್ಲ, ನನಗ್ ನನ್ ಬಾಲು ಬೇಕಷ್ಟೇ.
ಅವ್ನ್ ತುಂಬಾ ಲಕ್ಕಿ.
ಯಾಕೆ?
ಯಾಕೆಂದ್ರೆ ಇಷ್ಟೊಂದ್ ಪ್ರೀತಿ ಮಾಡೋ ಹುಡ್ಗಿ ಸಿಗ್ಬೇಕಂದ್ರೆ ಅವ್ನ್ ನಿಜಕ್ಕೂ ಪುಣ್ಯ ಮಾಡಿರ್ಬೇಕು.
ಬಾವಾ, ಮಗಿಗೆ ಯಾಕೋ ಇಷ್ಟ ಬೇಗ ಮದ್ವೆ ಬೇಡ ಅನಿಸ್ತದೆ.
ಹ್ಮ್,
ಗೌಡ್ರೆ, ವರದಕ್ಷಿಣೆನ ಅವ್ರೇನು ಕೇಳೋದಿಲ್ಲ ಬಿಡಿ, ಮದುವೆನ ಗ್ರ್ಯಾಂಡ್ ಆಗಿ ಮಾಡಿಕೊಟ್ರೆ ಸಾಕು. ಅದನ್ನ ನಾನ್ ನಿಮ್ಗೆ ಹೇಳ್ಬೇಕಾ?
ಅಂಕಲ್ ಫೋನ್ ಕೊಡಿ ಅಂಕಲ್.
ಅಲ್ಲ, ಮ್ಯಾಕೋಬೇಕಾದ್ರೆ ಬರ್ಗೈಲೋದೆ, ವಾಪಸ್ ಹೋಗ್ಬೇಕಾದ್ರೆ ಇದನ್ನ ಎತ್ತಕೊಂಡ್ ಹೋಯ್ತಿದೀಯಾ?
ಇದನ್ನೆಲ್ಲ ನಾನು ಓದ್ಕೋಬೇಕು ಅಂಕಲ್. ಬಾಯ್ ಅಂಕಲ್. ಸ್ವಪ್ನ ಬಾರೆ, ನಂಗೆ ಸೆಂಡ್ ಆಫ್ ಕೊಡು.
ಸೆಂಡ್ ಆಪ್ನು ಇಲ್ಲಿಂದಾನೆ ಕೊಡ್ಬೋದಲ್ಲ ಮಗ, ನೀನ್ ಒಳಿಕ್ ಹೋಗು.
ಫ್ರೆಂಡ್ಸ್ ಜೊತೆ ಆಚೆನೂ ಹೋಗ್ಬಾರ್ದಂದ್ರೆ ಇನ್ನು ಪರೀಕ್ಷೆ ಬರೋದಕ್ಕೆ ಹೇಗೆ ಹೋಗ್ತಾಳೆ?
ಅವಳು ಹೊರಗಡೆ ಎಲ್ಲೂ ಹೋಗ್ಬಾರ್ದು, ಪರೀಕ್ಷೆನೂ ಬರೀಬಾರ್ದು ಅಂತ ನೀವೇ ಹೇಳಿದ್ರಂತಲ್ಲ ಅಂಕಲ್.
ಆಚೆ ಹೋಗ್ಬಾರ್ದ? ಹೆಣ್ಮಕ್ಳು ಆಚೆ ಹೋಗ್ಬಾರ್ದು ಅಂದ್ರೆ ಏನೋ ನಡೆದಿರ್ಲೇಬೇಕು. ಅಂಥದ್ದೇನಾಯ್ತು ಗೌಡ್ರೆ?
ಏನಾಯ್ತು? ಏನೂ ಆಗಿಲ್ವಲ್ಲ? ಅವಳು ಪರೀಕ್ಷೆ ಬರೆಯೋದಿಲ್ಲ ಅಂತ ಯಾರು ಹೇಳಿದ್ದು? ಬರೀತಾಳಲ್ಲ ಅಲ್ವಾ ಬಾವಾ?
ಹಾ ಹಾ ಹಾ, ಹೌದು ಹೌದು, ಬರೀತಾಳೆ ಬರೀತಾಳೆ, ಹಾ ಬರೀತಾಳಲ್ಲ.
ಹಾ ಹಾ ಹಾ
Thank you uncle, ನಾನಿನ್ ಬರ್ತೀನಿ.
ವಸಿ ನಿಂತ್ಕೊಳ್ಳವ. ಲೋ ಮಾದ, ಆ ಮಗಿನ ವಸಿ ಮನೆ ಗಂಟ ಬಿಟ್ಬಿಟ್ ಬರ್ಲ.
ಬಾಬಾ ಸರಿ ಬಾಬಾ.
ಬೇಡ ಅಂಕಲ್, ನಾನೇ ಹೋಗ್ತೀನಿ.
ಈಗಿನ ಕಾಲದ ಹುಡುಗರು ಸರಿ ಇಲ್ಲ, ಹೆಣ್ಮಕ್ಳು ಒಂಟಿಯಾಗಿ ಹೋಯ್ತಿದ್ರೆ ಕಾಗೆ ಬಾಂಡನ್ ಎತ್ಕೊಂಡ್ ಹೋದಂಗೆ ಎತ್ಕೊಂಡ್ ಹೊಟ್ಟೋಗ್ಬಿಡ್ತಾರೆ. ನೀ ಬಿಟ್ಬಿಟ್ ಬಾ ಹೋಗ್ಲಾ.
ಹಾ ಮಾಮು, ಸುಧಾ ಬರ್ತಾವಳ್ ಕಣೋ.
ಅಯ್ಯೋ, ಇವನ್ಯಾಕೋ ಬರ್ತಾವನೆ?
ಹಾ, ಅಯ್ಯಯ್ಯೋ, ಅವನ್ ಬೈಕಲ್ಲಿ ಇವಳು ಯಾಕೋ ಕೂತ್ಕೊಂಡ್ಲು?
ಮಾಮು, ಏನೋ ನಡೆದಿದೆ, ಅವಳೆಲ್ಲ ಹೇಳ್ಬಿಟ್ಟಿದ್ದಾಳೆ. ನನ್ಗೂ ಇದಕ್ಕೂ ಸಂಬಂಧ ಇಲ್ಲಪ್ಪ, ನಾ ಗ್ರೇಟ್ ಎಸ್ಕೇಪ್. ಅಣೋ ಅಣೋ,
ಏನದು ಹಾಲ್ ಕರಿತಾ ಇದೆಯಾ ಅಲ್ಲಿ?
ಒಂದ್ ಲೀಟರ್ ಬಾಳೆಹಣ್ಣು ಎಷ್ಟು?
ಬಾಳೆಹಣ್ಣು ಲೀಟರ್ ನಾನ್ ಮಗನೇ ಪಚ್ಚ.
ಅಣ್ಣ ಅಣ್ಣ ಹುಳ್ಳಿಕಾಯಿ ಎಷ್ಟಣ್ಣ?
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಅಣ್ಣ ಅಣ್ಣ ಕ್ಯಾರೆಟ್ ಎಷ್ಟಣ್ಣ? ಅಣ್ಣ ಅಣ್ಣ ಬೀಟ್ರೂಟ್ ಎಷ್ಟಣ್ಣ? ಅಣ್ಣ ಅಣ್ಣ ಹೆಂಗಾರು ಮಾಡೋ ಒಂದ್ ಹತ್ತು ನಿಮಿಷ ಮ್ಯಾನೇಜ್ ಮಾಡೋಣ, ನಿನ್ ಕಾಲು ಬೀಳ್ತೀನಿ.
ಏ ಹೋಗಲ್ಲ ಪರ.
Hi darling, how are you? Five o'clock.
ಏಯ್, ಕಾಯಿನ್ ಹಾಕ್ಬಿಟ್ಟು ಫೋನ್ ಮಾಡ.
ಅಣ್ಣ ಕಾಸಿಲ್ಲಣೋ.
ಕಾಯಿನ್ ಗತಿ ಇಲ್ದದ್ಮೇಲೆ ಫೋನ್ ಮಾಡಕ್ ಯಾಕೋ ಬಂದೆ? ಇಡೋ ಫೋನ್. ಏನ್ ಓಕೆ ಮಾಮ, okay okay. Vijayanagara S I Rani ಚೆನ್ನಾಗವಳ? ನಾನ್ ಕೇಳ್ದೆ ಅಂತ ಹೇಳಿ ಮೊನ್ನೆ ಜಾತ್ರೆ ಸಿಕ್ಕಿದ್ಲು.
ಅಂಕಲ್ ಅಂಕಲ್ ಇಲ್ಲಿ ನಿಲ್ಸಿ.
ನೆಕ್ಸ್ಟ್ ಬರ್ತಾವ, ಲಂಗ ದಾವಣಿ
ಆ
ಇದ್ಯಾಕ ಇಲ್ಲಿ ಹೇಳ್ಕೊಬಿಟ್ಟೆ?
ತಗೊಂಡ್ಬರ್ತೀನಿ, ಮರಿಬಿಡಿ.
ಅಲ್ಲಿ ನಮ್ಮ ಅಣ್ಣ ಇದ್ದಾನೆ.
ಓ
ಅಣ್ಣ ಅಣ್ಣ, ಸೂರ್ಯಣ್ಣ, ಅಣ್ಣ ಮನೆಗೆ ಹೋಗೋಣ್ವಾ?
ಇಲ್ಲಿ ನಿಂತಿದ್ದೆ. ಓದೋದ್ ಬಿಟ್ಟು ಹೋಮ್ ವರ್ಕ್ ಮಾಡೋದ್ ಬಿಟ್ಟು I love you I love you ಅಂತ ಇವಳು ಹಿಂದ್ ಹಿಂದೆನೇ ಅಲ್ದೆ ಒಂದೂವರೆ ವರ್ಷ. ಕೊನೆಗೆ ಅಣ್ಣ ಅಣ್ಣ ಅಂತ ಸುಣ್ಣ ಹಚ್ಚಿಬಿಟ್ಲು.
Line clear.
ಆ ಭಾವನ?
ಹಾ, ನಮ್ ಸುಧಾ ನೀನ್ ಅಣ್ಣ ಆದ್ಮೇಲೆ ನಮ್ ಬಾವ ತಾನೆ.
ಅಯ್ಯೋ ಪಾಪಿಗಳ, ಫ್ರೆಂಡ್ಸ್ ಅಂದ್ರ ನೀವು ಸಮಯ ಸಾಧಕ್ರ.
ಲೋ ಅಣ್ಣ, ಸುಮ್ನಿರೋ, ಗಲಾಟೆ ಮಾಡ್ಬೇಡ. ಅವಳು ಬೇಕೇ ಬೇಕು ಅಂತ ನೀನ್ ಎಷ್ಟ್ ಆಸೆ ಪಡ್ತಿದ್ಯೋ ಅದಕ್ಕಿಂತ ಹೆಚ್ಚಿಗೆ ಅವಳಿಗ್ ನೀನ್ ಬೇಕೇ ಬೇಕು ಅಂತ ಆಸೆ ಪಡ್ತಿದ್ದಾಳ್ ಕಣೋ. ನಿನ್ನ ತುಂಬಾ ಪ್ರೀತಿಸ್ತಿದ್ದಾಳ್ ಕಣೋ. ನಾನ್ ಏನೋ ಅನ್ಕೊಂಡಿದ್ದೆ, ಅವಳು ತುಂಬಾ ಚೆನ್ನಾಗಿದ್ದಾಳ್ ಕಣೋ. ಅವಳಿಗೇನೋ ಎಕ್ಸಾಮ್ ಬರೆಯೋದಕ್ಕೆ ಲೈನ್ ಕ್ಲಿಯರ್ ಆಯ್ತು, ನಿನಗೆ ನಿಮ್ಮ ಅಪ್ಪನ್ ಕರ್ಕೊಂಬಾ ಅಂತ ಪ್ರಿನ್ಸಿಪಲ್ ಹೇಳಿದ್ರಲ್ಲ, ಅವ್ರನ್ನ ಹೇಗ್ ಕರ್ಕೊಂಡ್ ಹೋಗ್ತೀಯಾ?